ನನಗೆ ಈ ನನ್ನ ಸರ್ವೆ ಪ್ರಕಾರ ಅರವತ್ತು ಕಡೆ ನಾವು ವಾಪಸ್ಸು ಸೋತಿರೋ ಕಡೆ ರಿಟೈನ್ ಮಾಡಿಕೊಳ್ಳಿಕ್ಕೆ ಒಂದು ಅವಕಾಶಗಳು ನನ್ನ ಇಂಟರ್ನಲ್ ಸರ್ವೆ ಅನುಭವದಲ್ಲಿ ನಾನು ಲೆಕ್ಕಾಚಾರ ಹಾಕೊಂಡು ಇಟ್ಕೊಂಡಿದ್ದೇನೆ.
ಸೋತಿರೋ ಹಾಂ
ನೀವು ಕೂತ್ಕೊಳ್ಬಾರ್ದು, ಮಲಗಬಾರ್ದು, ನಿಮ್ಮ ಸಂಘಟನೆ ಶುರು ಮಾಡಬೇಕು.
ಈಗ
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾವೆಲ್ಲ ಕ್ಷೇತ್ರಗಳು ಸೋತಿದೀವಲ್ಲ, ಆ ಪೈಕಿ ನಾವು ಸುಮಾರು ಅರವತ್ತು ಕ್ಷೇತ್ರಗಳಲ್ಲಿ Congress ಪಕ್ಷ ಗೆಲ್ಲುವಂತಹ ಸಾಧ್ಯತೆ ತುಂಬಾ ಹೆಚ್ಚಿದೆ. ಹೀಗಂತ ನಮ್ಮ ಆಂತರಿಕ ಸಮೀಕ್ಷೆ ಆಗಿರಬಹುದು, ನನ್ಗಿರುವಂತಹ ಪೊಲಿಟಿಕಲ್ ಎಕ್ಸ್ಪೀರಿಯನ್ಸ್ ಅಥವಾ ರಾಜಕೀಯ ಎಕ್ಸ್ಪೀರಿಯನ್ಸ್ ಆಗಿರಬಹುದು, ಇದೆಲ್ಲವನ್ನ ನೋಡಿದ್ರೆ ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳ್ಬಿಟ್ಟು ಡಿ ಸಿ ಎಂ ಆಗಿರುವಂತಹ ಹಾಗೆ KPCC ಅಧ್ಯಕ್ಷರಾಗಿರುವ DK Shivakumar ಅವರು ಒಂದು ಶಾಕಿಂಗ್ ಮಾಹಿತಿಯನ್ನ ಹೊರಹಾಕಿದ್ದಾರೆ. ಹಾಗಾಗಿ ಏನಂತ ಹೇಳಿದ್ರೆ, DK Shivakumar ಅವರು ಯಾರೆಲ್ಲ ಸೋತಿದಾರಲ್ವಾ ಅವರನ್ನ ಕರೆಸ್ಕೊಂಡು, ಎಲೆಕ್ಷನ್ ಅಲ್ಲಿ ಸೋತವರನ್ನೆಲ್ಲ ಕರೆಸ್ಕೊಂಡು ಒಂದು ಪರಾಜಿತ ಅಭ್ಯರ್ಥಿಗಳ ಸಭೆಯನ್ನ ನಡೆಸಿ ಅವರ ಕಷ್ಟವನ್ನ ಕೇಳಿ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಸಜ್ಜಾಗಿ ಅಂತ ಹೇಳಿ ನಾವು ಸೂಚನೆಯನ್ನ ಕೊಟ್ಟಿದ್ದೀವಿ ಅಂತ ಹೇಳಿ D C M D K Shivakumar ಅವರು ಹೇಳಿದ್ದಾರೆ. ಇನ್ನು ಯಾರೆಲ್ಲ ಸೋತ್ ಹೋಗಿದಾರಲ್ವಾ, ಸೋತ ಅಭ್ಯರ್ಥಿಗಳ ಜೊತೆಗೆ ಸಭೆ ನಡೆಸಿದ್ದೀನಿ. ನಾವು ಸೋತಿರುವಂತಹ ಎಂಬತ್ತಾರು ವಿಧಾನಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳನ್ನ ಕರೆಸಿ ಅವರ ಕಷ್ಟವನ್ನ ಕೇಳಿ ಮುಂದಿನ ಚುನಾವಣೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ತಯಾರಿಯ ಬಗ್ಗೆ ಚರ್ಚೆಯನ್ನ ಮಾಡಿದ್ದೀವಿ. ಪರಾಜಿತ ಅಭ್ಯರ್ಥಿಗಳು ಸುಮ್ಮನೆ ಕೂರದೆ ಕಾರ್ಯಪ್ರವೃತ್ತರಾಗಬೇಕು, ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಾವು ಅವರಿಗೆ ಸೂಚನೆಯನ್ನ ಕೊಟ್ಟಿದ್ದೀವಿ. ಎಐಸಿಸಿ ಜೊತೆಗೆ ಚರ್ಚೆಯನ್ನ ಮಾಡಿ ಪಕ್ಷಕ್ಕೆ ಹಿನ್ನಡೆ ಇರುವ ಉಳಿದ ಇಪ್ಪತ್ತು ಕ್ಷೇತ್ರಗಳಲ್ಲಿ ಪಕ್ಷವನ್ನ ಯಾವ ರೀತಿ ಕಟ್ಟಬೇಕು ಅಂತ ಕಾರ್ಯಯೋಜನೆಯನ್ನ ಸಿದ್ಧಪಡಿಸ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಇನ್ನು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದವರು ಹಾಗೂ ಸೋತವರನ್ನ ಮತ್ತೊಂದು ದಿನ ಕರೆದು ಸಭೆಯನ್ನ ಮಾಡ್ತೀನಿ. ಚುನಾವಣೆಯಲ್ಲಿ ಸೋತ ನಂತರ ಇವರು ಲೋಕಸಭಾ ಚುನಾವಣೆ, ಸಹಕಾರಿ ಸಂಘಗಳ ಚುನಾವಣೆಯಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಅವರಿಗೆ ಶಕ್ತಿ ತುಂಬಲಿಕ್ಕೆ ಸಲಹೆಯನ್ನ ಕೊಡಲಾಗಿದೆ. ಮುಂದಿನ ಅಧಿವೇಶನ ನಡೆಯುವಾಗ ನಾನು ಹಾಗೂ ಮುಖ್ಯಮಂತ್ರಿಗಳು ಪರಾಜಿತ ಅಭ್ಯರ್ಥಿಗಳನ್ನ ಕರೆಸಿ ಚರ್ಚೆ ಮಾಡಲಿಕ್ಕೆ ದಿನಾಂಕವನ್ನು ನಿಗದಿಪಡಿಸ್ತೀವಿ ಅಂತ ಹೇಳಿ ಹೇಳಿದ್ದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಇನ್ನು ಮಾರ್ಚ್ ಇಪ್ಪತ್ತ್ ಮೂರರಿಂದ ಏಪ್ರಿಲ್ ಒಂದರವರೆಗೂ ನಾನು, ಸಿದ್ದರಾಮಯ್ಯ ಸೇರಿದಂತೆ ಎಲ್ಲಾ ಸಚಿವರು ಉಸ್ತುವಾರಿ ಜಿಲ್ಲೆಗಳ ಕ್ಷೇತ್ರಗಳಲ್ಲಿ ಕಾರ್ಯಕರ್ತರ ಸಭೆಯನ್ನ ನಡೆಸಬೇಕಾಗಿದೆ. ಅದಕ್ಕೂ ಮುಂಚೆ ಶನಿವಾರ ಅಥವಾ ಭಾನುವಾರ ಸಮಯ ಸಿಕ್ಕರೆ ಸಭೆಯನ್ನ ಮಾಡಲಿಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಅವಕಾಶವನ್ನ ಕೊಡಲಾಗ್ತದೆ. ನಾನು ಬೆಂಗಳೂರಿನ ಇಪ್ಪತ್ತ ಎಂಟು ಕ್ಷೇತ್ರಗಳನ್ನ ದಿನಕ್ಕೆ ಎರಡು ಮೂರು ಕ್ಷೇತ್ರಗಳಂತೆ ಭೇಟಿ ಕೊಟ್ಟು ಕಾರ್ಯಕರ್ತರ ಸಭೆ ಮಾಡಲಿಕ್ಕೆ ತೀರ್ಮಾನಿಸಿದ್ದೀನಿ. ಈ ಕಾರ್ಯಕರ್ತರ ಸಭೆಯಲ್ಲಿ ಮಂಡಳಿ, ಸಂಘ, ಸಂಸ್ಥೆ, ಸಮಿತಿಗಳಲ್ಲಿ ಸರ್ಕಾರದಿಂದ ನಾಮನಿರ್ದೇಶನವಾಗಿರುವ ಕಾರ್ಯಕರ್ತರಿಗೆ ಸನ್ಮಾನವನ್ನ ಮಾಡಬೇಕು. ಆ ಮೂಲಕ ಅವರನ್ನ ಗುರುತಿಸಿ ಅವರ ಜವಾಬ್ದಾರಿ ತಿಳಿಸುವಂತಹ ಕೆಲಸ ಮಾಡಲಾಗ್ತದೆ ಅಂತ ಹೇಳಿ ಹೇಳಿದ್ದಾರೆ.
ಎಲ್ಲ ಕಾರ್ಯಕರ್ತರ ಸಭೆಯನ್ನ
ಆ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ.
ಆ ಕ್ಷೇತ್ರವಾರು ನಡೆಸಬೇಕಾಗಿದೆ. ಅದಕ್ಕಿಂತ ಮುಂಚಿತವಾಗಿ ಏನಾದ್ರು ಶನಿವಾರ ಭಾನುವಾರ ನಮ್ಮ ಮಂತ್ರಿಗಳಿಗೆ ಟೈಮ್ ಸಿಕ್ಕಿದ್ರೆ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರಗಳನ್ನ ಮುಗಿಸ್ಲಿಕ್ಕೆ ಅವಕಾಶವನ್ನು ಕೊಡ್ತೇವೆ. ಈಗ ನಾನು ಇಲ್ಲಿ ಬೆಂಗಳೂರು ನಗರದ ಇಪ್ಪತ್ತೆಂಟು ಕ್ಷೇತ್ರಕ್ಕೂ ಕೂಡ ನಾನೇ ಖುದ್ದಾಗೆ ದಿನಕ್ಕೆ ಎರಡು ಕ್ಷೇತ್ರ ಆಗ್ಬೋದು, ಮೂರು ಕ್ಷೇತ್ರ ಆಗ್ಬೋದು, ಬರೀ ಕಾರ್ಯಕರ್ತ ಸಭೆಯನ್ನ, ಬರೀ ಕಾರ್ಯಕರ್ತ ಸಭೆ, ಗೌರ್ಮೆಂಟ್ ಪ್ರೋಗ್ರಾಮ್ ಅಲ್ಲ, ಬರೀ ಕಾರ್ಯಕರ್ತ ಸಭೆಯನ್ನ ನಡೆಸಲಿಕ್ಕೆ ತೀರ್ಮಾನವನ್ನ ಮಾಡಿದ್ದೇವೆ. ಜೊತೆಗೆ ಆ ಕಾರ್ಯಕರ್ತರ ಸಭೆ ನಡೆಯುವಾಗ ಯಾರನ್ನ ಸರ್ಕಾರ ನಾಮಿನೇಟ್ ಮಾಡಿದೆ, ಸ್ಟೇಟ್ ಲೆವೆಲ್ ಇರ್ಬೋದು, ಡಿಸ್ಟ್ರಿಕ್ಟ್ ಲೆವೆಲ್ ಇರ್ಬೋದು, ರಾಜ್ಯ ಮಟ್ಟ ಇರ್ಬೋದು, ಇದು ಅಸೆಂಬ್ಲಿ ಲೆವೆಲ್ ಇರ್ಬೋದು, ಆಶ್ರಯ ಸಮಿತಿ, ಟ್ರಿಬ್ಯುನಲ್ಲು, ಲ್ಯಾಂಡ್ ಗ್ರಾಂಟು, ಫಾರೆಸ್ಟು, ಹಾಸ್ಪಿಟ್ಲ್ಗಳು, ಸ್ಕೂಲ್ಗಳು, ಕೆ ಬಿ ಕಮಿಟಿ, ಹಿಂಗೆ ಯಾವ್ಯಾವುದು ಕಮಿಟಿಗಳಲ್ಲಿ ನಾಮಿನೇಷನ್ ಮಾಡಿದೆ. ಇದಲ್ಲದೆ ನೀರಾವರಿ ಸಲಹಾ ಸಮಿತಿಗಳು ಕೂಡ ಇದೆ. ಅದಕ್ಕೂ ಕೂಡ ಮಾಡಲಿಕ್ಕೆ ಈಗಾಗಲೇ ಮಾಡಿಲ್ಲ ಅಂದ್ರೆ ಅಷ್ಟರೊಳಗೆ ಮಾಡಿಸಿ ಆ ಕಾರ್ಯಕರ್ತ ಸಭೆಯಲ್ಲಿ ಅವ್ರನ್ನ ಗುರುತಿಸಿ ಅವ್ರಿಗೊಂದು ಸಪ್ರೇಟ್ ಆದಂಥ ಒಂದು ಸನ್ಮಾನ ಕೂಡ ಮಾಡಿ ಕಾರ್ಯಕರ್ತನ ಪಕ್ಷ ಗುರುತಿಸಿದೆ ಅಂತೇಳಿ ಅವ್ರಿಗೆ ಅವ್ರ ಜವಾಬ್ದಾರಿ ಏನು ಅನ್ನೋದನ್ನ ತಿಳಿಸೋಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಸೂಚನೆಯನ್ನು ಕೊಟ್ಟಿದ್ದೆ. ಬಹುಶಃ ಮೊದಲನೇ ವಾರ ಇಲ್ಲ ಎರಡನೇ ವಾರದಲ್ಲಿ ಎ I C C ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿಯವರು ನಮ್ಮ ನೂತನವಾದಂಥ Congress ಕಚೇರಿನ ಶಂಕುಸ್ಥಾಪನಾ ಸಮಾರಂಭಕ್ಕೆ ನಾನು ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ಅದು ಕೂಡ ಅವರು ಬಂದು ಇಲ್ಲೇ ಬೆಂಗಳೂರಿಗೆ ಬಂದು ಶಂಕುಸ್ಥಾಪನೆಯನ್ನು ಮಾಡಿ, ಅದಾದಮೇಲೆ ನಾವು ನೂರು ಕಡೆ ಮಾಡಬೇಕು ಅಂತೇಳಿ ವರ್ಚುವಲ್ಲಾಗಿ ಇಲ್ಲಿಂದನೇ ಇನಾಗ್ರೇಟ್ ಮಾಡಬೇಕು ಅಂತ ನನಗೆ ನೂರು ಚಿಲ್ಲರೆ ಪಟ್ಟಿ ಬಂದಿದೆ. ಆದರೆ ಎಲ್ಲರೂ ಕೂಡ ನಮ್ಮ ಡಿಫೀಟ್ ಕ್ಯಾಂಡಿಡೇಟ್ಸ್ಗೂ ಹೇಳಿದ್ದೇನೆ, ಎಮ್ ಎಲ್ ಎಗಳಿಗೂ ಹೇಳ್ತಾ ಇದ್ದೇನೆ, ನಮ್ಮ ಪದಾಧಿಕಾರಿಗಳಿಗೆ ಒಂದು ಟೀಮೇ ಮಾಡಿದ್ದೇನೆ, ನಾಲ್ಕು ತಂಡ ಮಾಡಿದ್ದೇನೆ. ಹೋಗಿ ಎಲ್ಲ ಮಾತಾಡಿಕೊಂಡು ಕೆಲವೆಲ್ಲ ಗೌರ್ಮೆಂಟ್ ಲ್ಯಾಂಡ್ನ ಇರೋಂಥ ಕಡೆ, urban development land, revenue land ಇರೋ ಕಡೆ ಅವರು ಕೆಲವರು ನೋಡಿ ಅರ್ಜಿ ಕೊಟ್ಕೊಂಡು ಪ್ರೋಸೆಸ್ ಆಗ್ತಾ ಇದೆ. ಕೆಲವು ತೀರ್ಮಾನಗಳು ಕೂಡ ಆಗ್ತಾ ಇದೆ. ಕೆಲವ್ರಿಗೆ ಸ್ವಂತ ಖರೀದಿ ಮಾಡಿ ಅಂತ ಕೂಡ ನಿರ್ದೇಶನ ಕೊಟ್ಟಿದ್ದೇನೆ. ಈಗ ನಾನು ರಾಮನಗರದಲ್ಲಿ ಉದಾಹರಣೆಗೆ ನಾನು ಕೊಟ್ಟಿದ್ದೆ ಗೌರ್ಮೆಂಟ್ ಲ್ಯಾಂಡ್, ಹಿಂದೆ ಮಾಡಿಸಿದ್ದೆ, ಯಾರೋ ಸ್ಟೇ ತಂದಿದ್ದ. ಈಗ ನನ್ನ ಮರ್ಯಾದೆ ಉಳಿಸ್ಕೊಳ್ಳೋಕ್ಕೆ ನಾನೇ ಖರೀದಿ ಮಾಡಿಬಿಟ್ಟು ನಾನು ನಾಳೆನೋ ನಾಳಿದ್ದೋ ಹೋಗಿ ಹೊಸ ನಾನೇ ಗಿಫ್ಟ್ ಅಂತೂ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇನೆ, ಪಕ್ಷಕ್ಕೆ ಗಿಫ್ಟ್ ಮಾಡಬೇಕು ಅಂತ. ಸೊ ಹಾಗೆಲ್ಲರೂ ಕೂಡ ನಾನು ನಿರ್ದೇಶನವನ್ನು ಕೊಟ್ಟಿದ್ದೇನೆ. ನೀವು ಬರೀ ಗೌರ್ಮೆಂಟ್ ಲ್ಯಾಂಡ್ಗೆ ಕಾಯ್ಕೊಂಡಿರಕ್ಕೆ ಹೋಗಬೇಡಿ, ಪಕ್ಷಕ್ಕೆ ನೀವು ಕೂಡ ಡೊನೇಟ್ ಮಾಡಬೇಕು ಒಂದು ಆಸ್ತಿಗಳನ್ನ, ಒಂದು ಸಣ್ಣ ಸೈಟ್ ಆಗಲಿ ಕೂಡ ಒಂದು ಅಸೆಂಬ್ಲಿ ಲೆವೆಲಲ್ಲಿ ಎಷ್ಟು ಅದು ಚಿಂತೆ ಇಲ್ಲ, ಒಂದು ಆಫೀಸ್ ಅಂತ ಇರಲಿ, ಮೀಟಿಂಗ್ ಬೇಕಾದ್ರೆ ಎಲ್ಲರೂ ಚೌಟ್ರಿಗಳು ಬೇರೆ ಕಡೆ ಎಲ್ಲ ಮಾಡಲಿ ಅಂತೇಳಿ ಅವ್ರಿಗೆಲ್ಲ ನಿರ್ದೇಶನವನ್ನು ಕೊಟ್ಟಿದ್ದೇವೆ. ಸೊ ಅದು ಕೂಡ ಇವತ್ತು ಸೋತಂಥ ಅಭ್ಯರ್ಥಿಗಳನ್ನ ಕರೆದು ಮಾಡಿದ್ದೇನೆ. ಇದಾದ ಮೇಲೆ ಕೆಲವು ಕೋಆರ್ಡಿನೇಟರ್ಸ್ ಆಗಿ ಕಳೆದ ಐದು ವರ್ಷದಿಂದ ಕೆಲವರೆಲ್ಲ ಕೆಲಸ ಮಾಡಿದ್ದಾರೆ. ಕೆಲವರಿಗೆಲ್ಲ ಪ್ರಮೋಷನ್ ಕೊಡಿಸ್ಬೇಕು ಅಂತ ಇದ್ದೇವೆ. ಬ್ಲಾಕ್ ಅಧ್ಯಕ್ಷರು ಕೂಡ ಹೆಚ್ಚಿಗೆ ಗೌರ್ಮೆಂಟ್ ನಾಮಿನೇಷನ್ನು ಮಾಡೋಂಥದ್ದು ಏನು ಪ್ರಕ್ರಿಯೆ, ನಾನು ಪರಮೇಶ್ವರ್ ಅವರು ಏನೋ ಒಂದು ಲಿಸ್ಟ್ನ ಅವರೊಂದು ಟೀಮು ನಮ್ಮ ಪಕ್ಷ ಮತ್ತು ಸರ್ಕಾರ ಸೇರಿ ಒಂದು ಪ್ಯಾನಲ್ ರೆಡಿ ಮಾಡಿದ್ದಾರೆ. ಅದನ್ನು ನಾನು ಸ್ವಲ್ಪ ಬ್ಲಾಕ್ ಅಧ್ಯಕ್ಷಗಳಿಗೆ ಆದ್ಯತೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಸ್ವಲ್ಪ ನಾನೇ ಅದನ್ನು ಪಕ್ಷದ ವತಿಯಿಂದ ನಾನು ತೀರ್ಮಾನ ಮಾಡಿದ್ದೇನೆ.
ಇನ್ನೂ ಹತ್ತು ದಿವಸದಲ್ಲಿ
ಸೊ ಇನ್ನೊಂದು ಮೂರ್ನಾಲ್ಕು ದಿನದಲ್ಲೇ ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿ ಅದಕ್ಕೊಂದು ಹೊಸ ರೂಪವನ್ನು ಕೊಡುವಂಥದ್ದು ಈ ವಾರದಲ್ಲಿ ತೀರ್ಮಾನವನ್ನು ಮಾಡ್ತೇವೆ. ಸೊ ಇಷ್ಟು ಬಹಳ ಪ್ರಮುಖವಾದಂಥ ವಿಚಾರ. ಸೊ ಇಪ್ಪತ್ತ್ಮೂರನೇ ತಾರೀಕಿಂದ ಒಂದನೇ ತಾರೀಕುವರೆಗೂ it will be a week of all the block Congress ಕಾರ್ಯಕರ್ತರ ಸಭೆ. ಅಷ್ಟರೊಳಗಡೆ ಅವರು ಯಾವ್ದಾದ್ರು ಸೆಲ್ಸು ಡಿಪಾರ್ಟ್ಮೆಂಟ್ಸ್ ಏನೇನಿದೆ ಎಲ್ಲ ಹೊಸದಾಗೆ ರಿವ್ಯಾಂಪ್ ಮಾಡಬೇಕು.
Committee booth block
all committee ಎಲ್ಲ ಕೂಡ ಟೈಮ್ ಬೌಂಡಾಗಿ ಮಾಡಬೇಕು. ನಮ್ಮ ಎ ಸಿ ಸಿ ಜನರಲ್ ಸೆಕ್ರೆಟರಿಗಳು ಸೆಕ್ರೆಟರಿಗಳು ನಮ್ಮ ವೈಸ್ ಪ್ರೆಸಿಡೆಂಟ್ಗಳು ಮತ್ತು ಜನರಲ್ ಸೆಕ್ರೆಟರಿಗಳು ಅವ್ರು ಯಾರ್ಯಾರು ಏನೇನು ಜವಾಬ್ದಾರಿ ಇದ್ದಾರೆ ಅಲ್ಲಿ ಹೋಗಿ ಅದನ್ನೆಲ್ಲ ಸೆಟ್ರೇಟ್ ಮಾಡಬೇಕು.
secretaries.
ಎಲ್ಲರೂ ಕೂಡ ಯಾರು ಕೂಡ ನಮ್ಮ ಎಮ್ ಎಲ್ ಎಗಳ ಮನೆಗಳಲ್ಲಿ ಕಚೇರಿಗಳನ್ನು ನಡೆಸಬಾರ್ದು, ಸಪ್ರೇಟ್ ನಡೆಸಬೇಕು ಅಂತ ನಾವು ತಿಳಿಸಿದ್ದೇವೆ. ಸೊ ಅದು ಕೂಡ ಅವರು ಜವಾಬ್ದಾರಿಯುತವಾಗಿ ಅದನ್ನು ಈಗಾಗಲೇ ಕೆಲವು ಕಡೆ ಪ್ರಾರಂಭವನ್ನು ಮಾಡಿದ್ದಾರೆ, ಬೇರೆ ಕಡೆ ಮಾಡಂತ. ಸೊ ಇವೆಲ್ಲ ಪಕ್ಷದ ವಿಚಾರದಲ್ಲಿ ಒಂದು ಹೊಸದೇನಲ್ಲ, ಇದು ಮೊದಲಿಂದನೂ ಬಂದಂಥ ಒಂದು ಪದ್ಧತಿ. ನಮ್ಮ ಬೆಳಗಾಂ ಅಧಿವೇಶನದಲ್ಲಿ ನಮ್ಮ ಎ ಸಿ ಸಿ ಅಧ್ಯಕ್ಷರು ಅವರ ಮುಖಂಡತ್ವದಲ್ಲಿ ಒಂದು ರೆಸಲ್ಯೂಷನ್ ಆಗಿದೆ. ಇಡೀ ವರ್ಷ it is be year of organisation ಅಂತ, ಆರ್ಗನೈಸೇಷನ್ ವರ್ಷ ಅಂತ, ನಮ್ಮ ಪಕ್ಷದ ಸಂಘಟನೆ ವರ್ಷ ಅಂತೇಳಿ. ಸೊ ಇಡೀ ಪಕ್ಷವನ್ನು ಸಂಘಟನೆಯನ್ನು ರಿವ್ಯಾಂಪ್ ಮಾಡೋಂಥ ಕೆಲಸಕ್ಕೆ ನಾವೆಲ್ಲ ಈ ಸಂದರ್ಭದಲ್ಲಿ ಹೊಸಬರಿಗೆ ಹೆಚ್ಚಿಗೆ ಆದ್ಯತೆಯನ್ನು ಕೊಡಬೇಕು. ಯಾರು ಭಾಳ ವರ್ಷಗಳಿಂದ ಇದ್ದಾರೆ ಅವ್ರನ್ನೆಲ್ಲ ರೀಪ್ಲೇಸ್ ಮಾಡಿ ಅವ್ರಿಗೂ ಅವರ ಅರ್ಹತೆ ತಕ್ಕಂತೆ, ಹಂಗಂತ ಕಳ್ಸಕ್ಕೆ ಹೋಗಲ್ಲ, ಹಂಗಂತ ವರ್ಷ ವಯಸ್ಸಾಗೋಯ್ತು ಅಂತ ಯಾರನ್ನೂ ಬಿಡೋಕ್ಕಾಗಲ್ಲ. ಬೇರೆ ಕೆಲವು ಬ್ಲಾಕ್ ಪ್ರೆಸಿಡೆಂಟಾಗಿ ಕೆಲಸ ಮಾಡಿದವ್ರನ್ನ district vice president, district general secretary ಆಗಿ ಅವ್ರಿಗೆ ಪ್ರಮೋಷನ್ ಕೊಡುವಂಥ ಕೆಲಸ ಕೂಡ ನಾವು ಮಾಡಬೇಕು ಅಂತ ನಾವು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಇದು ಪಕ್ಷದ ಸಂಘಟನೆ ವಿಚಾರದಲ್ಲಿ ಇಷ್ಟು ವಿಚಾರವನ್ನು ತಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೇನೆ. ಇನ್ನು ಪಾರ್ಟಿ ವಿಚಾರದಲ್ಲಿ ಏನಾದರೂ ಕೇಳಿ, ಬೇರೆ ವಿಚಾರ ಬೇರೆ ಸಂದರ್ಭದಲ್ಲಿ.
ಸರ್, ಮಹಿಳಾ ದಿನಾಚರಣೆ ದಿವಸ ಮಹಿಳಾ
ಸೋತಿರೋ ಕ್ಯಾಂಡಿಡೇಟಲ್ಲಿ ನಾವು ಮಿನಿಮಮ್ ಅರವತ್ತು ಗೆದ್ದೇ ಗೆಲ್ತೀವಿ. ಅದಕ್ಕೆ
ನನಗೆ ಈ ನನ್ನ ಸರ್ವೆ ಪ್ರಕಾರ, ನಾನು ನೋಡಿದಂಥ ಪ್ರಕಾರ ಈಗ ಇರೋಂಥ ಪೈಕಿ ಅರವತ್ತು ಕಡೆ ನಾವು ವಾಪಸ್ಸು ಸೋತಿರೋ ಕಡೆ ರಿಟೈನ್ ಮಾಡಿಕೊಳ್ಳಿಕ್ಕೆ ಒಂದು ಅವಕಾಶಗಳು ನನ್ನ ಎಲ್ಲ ನನ್ನ ವರದಿ, ನನ್ನ ಇಂಟರ್ನಲ್ ಸರ್ವೆ ಮತ್ತು ನನಗಿರುವಂಥ ರಾಜಕೀಯದ ಅನುಭವದಲ್ಲಿ ನಾನು ಲೆಕ್ಕಾಚಾರ ಹಾಕ್ಕೊಂಡು ಇಟ್ಕೊಂಡಿದ್ದೇನೆ.
ಸೋತಿರೋ ಕಡೆ ಆ ನಿಟ್ಟಿನಲ್ಲಿ
ಅದನ್ನೆಲ್ಲರೂ ಕೂಡ ನಾನು ತಿಳಿಸಿದ್ದೇನೆ. So you have to gear up. ನೀವು ಕೂತ್ಕೊಳ್ಬಾರ್ದು, ಮಲಗಬಾರ್ದು, ನಿಮ್ಮ ಸಂಘಟನೆ ಶುರು ಮಾಡಬೇಕು.
ಈಗಿಂದ ಚುನಾವಣೆ ಸ್ಟಾರ್ಟ್.
ಇನ್ನು ಮಿಕ್ಕಿದ್ದು ಒಂದು ಇಪ್ಪತ್ತು ಇಪ್ಪತ್ತೆರಡು ಕಡೆ ನಾನು ನಮ್ಮ ಎ ಸಿ ಸಿ ಅವ್ರ ಹತ್ರ ಮಾತಾಡಿ ಅಲ್ಲಿ ಪಾರ್ಟಿನ ಯಾವ ರೀತಿ ಬಿಲ್ಡಪ್ ಮಾಡಬೇಕು ಅಂತೇಳಿ ಅದಕ್ಕೊಂದು ಹೊಸ ಪ್ಲಾನ್ ಆಫ್ ಆ್ಯಕ್ಷನ್ನ.